Hi hello, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಂದರೆ ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಗಿರೋದ್ರಿಂದ ಡೈಲಿ ವ್ಲಾಗ್ನ ಮಾಡೋಕ್ಕಾಗ್ತಿಲ್ಲ. ಸೊ ಪಾರ್ಲರ್ ಇದೆ, ಸೊ ಆ ಪಾರ್ಲರ್ ಒಂದು ಪ್ರಮೋಷನ್ ಒಂದಿತ್ತು. ಸೊ ಹಂಗಾಗಿ ಈಗ ಪಾರ್ಲರ್ ಪ್ರಮೋಷನ್ಗೆ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿ, ಬೆಟರ್ then ಅಂತ ಹೇಳಿ ಆ ಪ್ರಮೋಷನ್ನಿಗೆ ಹೋಗ್ತಾ ಇದ್ದೀನಿ. ಸೊ ಅಕ್ಕನೂ ಸುಮಾರು ದಿನದಿಂದ ಹೇಳ್ತಾ ಇದ್ಲು, ಹಾಗಾಗಿ ಒಂದು ಸಲೂನ್ ಪ್ರಮೋಷನ್ ಇದೆ, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ಸೊ ಬರ್ರಿ, ಆ ಸಲೂನ್ ಹೆಂಗೆ ಏನು ಅಂತ ಹೇಳಿ ಸೊ ನೋಡೋಣ, ಏನೇನೆಲ್ಲ ಫೆಸಿಲಿಟಿ ಇದೆ, ಸೊ ಯಾವ ಥರ ಎಲ್ಲ ಲೇಡೀಸ್ಗೆ ಯೂಸ್ ಆಗುತ್ತೆ ಆ ಸಲೂನ್ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಎಸ್ ನೋಡಿರಿ, ಪಾರ್ಲರ್ ಮುಂದೆ ಬಂದೆ. ಪಾರ್ಲರ್ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ ಸಿಟಿ ದೊಡ್ಡ ತೋಗೂರು ಒಳಗಡೆನೇ ಇದೆ. So near J twenty four Muneshwara temple. So ತುಂಬ ಚೆನ್ನಾಗಿ, ತುಂಬ ತುಂಬ ದೊಡ್ಡದಾಗಿಯೇ ಅಕ್ಕ ಪಾರ್ಲರ್ ರೆಡಿ ಮಾಡಿದ್ದಾರೆ ನೋಡಿರಿ. ಸಲೂನ್ ಅಂಥೇಳಿ, ಗಾರ್ಜಿಯಸ್ ಅಂಥೇಳಿ ನೇಮು. ಸೊ ನಿಯರ್ ಯಾರಾದರೂ ಇದ್ದರೆ ನಂಬರ್ ನಾನು ಹಾಕಿರ್ತೇನೆ ಅಕ್ಕಂದು. ಸೊ ನೀವು ಕೂಡ ನಿಯರ್ ಬೈ ಯಾರು ಇರ್ತೀರ ಅವ್ರು ಬಂದು ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ನೀಟಾಗಿ ಪ್ರತಿಯೊಂದನ್ನು ಕೂಡ ಅಕ್ಕ ಇನ್ನೊಂದು ಟ್ರೈನಿಂಗ್ ಕೂಡ ಕೊಡ್ತಾಳಂತೆ ಪಾರ್ಲರಿಂದು. ಸೊ ಪ್ರತಿಯೊಂದು ಚೆನ್ನಾಗಿತ್ತು, ಒಂಥರ ನೀಟಾಗಿ ರೆಡಿ ಮಾಡಿದ್ಲು. ನಾ ಆ್ಯಕ್ಚುಲಿ ಒಂದು ಮಂತೇ ಆಯಿತು ಅನಿಸುತ್ತೆ, ವುಮೆನ್ಸ್ ಡೇ ಮಹಿಳಾ ದಿನಾಚರಣೆ ದಿನವೇ ಅಕ್ಕ ಇದನ್ನು ಓಪ್ನಿಂಗ್ ಮಾಡಿದ್ದು. ಬಟ್ ಆ ಟೈಮಲ್ಲಿ ನಾನು ಊರಿಗೆ ಹೋಗಿದ್ನಲ್ಲ, ಬಂದೆ ಬಟ್ ಈವ್ನಿಂಗು. ಸೊ ಹಂಗಾಗಿ ಅಕ್ಕ ಅದು ಫಿಕ್ಸೂ ಇರಲಿಲ್ಲ, ಹಾಗಾಗಿ ಅರ್ಜೆಂಟಲ್ಲಿ ಮಾಡಿಕೊಂಡೆ ನಾನು ಅಂತ ಹೇಳಿದರು. ಇರಲಿ ಬಿಡ್ರಿ ಪರವಾಗಿಲ್ಲ ಅಕ್ಕ ಅಂಥೇಳಿ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿರಿ ಎಲ್ಲ ಪಾರ್ಲರ್ನ. ಪ್ರತಿಯೊಂದನ್ನು ಅಕ್ಕ ಒಂದು ಹೇರ್ ಕಟ್ಟಿಂಗಿಂದ ಹಿಡಿದು ನೀವು ವಿತ್ ಯಾವುದಾದ್ರೂ ಮದುವೆ ಅಥವಾ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಪಾರ್ಲರಿಂದ ಏನು ಮೇಕ್ ಓವರ್ ಕೂಡ ಮಾಡ್ತಾರೆ. ಪ್ರತಿಯೊಬ್ರಿಗೂ ಪ್ರತಿಯೊಂದನ್ನು ಮೆಡಿಕ್ಯೂರ್, ಪೆಡಿಕ್ಯೂರ್, ಸೊ ಪ್ರತಿಯೊಂದು ಹೇರ್ ಕಟ್ಟಿಂಗ್ ಆಗಲಿ ಅಥವಾ ಫೇಶಿಯಲ್ ಆಗಲಿ ಪ್ರತಿಯೊಂದು ಕೂಡ ಈ ಸಲೂನಲ್ಲಿ ಎಂಟ್ರಿ ಕೊಟ್ಟರೆ ಪ್ರತಿಯೊಂದು ಕೂಡ ಒಳ್ಳೆ ಪ್ರಾಡಕ್ಟ್ ಯೂಸ್ ಮಾಡಿ ಮಾಡ್ತಾರೆ ಅಕ್ಕ. ತುಂಬ ಚೆನ್ನಾಗಿತ್ತು. ಸೊ ನಾನು ಕೂಡ ಆ್ಯಕ್ಚುಲಿ ಅಕ್ಕ ಇಲ್ಲೇ ಮನೆ ಹತ್ರನೇ ಒಂದು ಫಸ್ಟು ಮಾಡ್ಕೊಂಡಿದ್ರು, ಬಟ್ ಈಗ ಒಂದು ದೊಡ್ಡದಾಗಿಯೇ ಒಂದು ಸಲೂನ್ ಓಪನ್ ಮಾಡ್ಕೊಂಡಿದ್ದಾರೆ. ಬಟ್ ಏನಂದರೆ ಹೋಗೋಕ್ಕೆ ಸುಮಾರು ಹೇಳ್ತಾನೆ ಇದ್ರು ಅಕ್ಕ, ಹೋಗೋಕ್ಕಾಗಿರಲಿಲ್ಲ ಕೆಲಸ ಅದು ಇದು ಅಂಥೇಳಿ. ಬಟ್ ಇರಲಿ ಅಂಥೇಳಿ ನಾನು ಕೂಡ ಸ್ವಲ್ಪ ಟೈಮ್ ಫ್ರೀ ಮಾಡ್ಕೊಂಡು ಹೋಗಿ ಬಂದೆ ನೋಡಿರಿ. ತುಂಬ ಚೆನ್ನಾಗಿಯೇ ಮಾತಾಡಿಸ್ತಾರೆ ಅಕ್ಕ, ಫ್ರೆಂಡ್ಲಿಯಾಗಿ. ಹಾಗಾಗಿ ಟೆಂಪ್ರವರಿ ನನ್ನ ಸ್ಟೆಪ್ ಕಟಿಂಗ್ ಹಿಂದೊಂದು ಸಲ ಮಾಡಿಸಿದ್ದೆ, ಬಟ್ ಬೇಡ ಕಟಿಂಗು ಅಂಥೇಳಿ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಿಸ್ಕೊಳ್ಳೋಣ ಹೇರ್ ಕಟ್ಟಿಂಗ್ ಒಂದು ಅಂಥೇಳಿ ಸ್ಟ್ರೇ ಸ್ಟ್ರೇಟ್ನಿಂಗ್ ಅಂತ ಹೇಳ್ತಾ ಇದ್ಲು ಅಕ್ಕ. ಸೊ ನೋಡಿರಿ, ಈ ಥರ ಇತ್ತು ನನ್ನ ಹೇರ್ ಫಸ್ಟು. ತುಂಬ ರಫ್ ಅಂದ್ರೆ ರಫ್ ಆಗಿಬಿಟ್ಟೈತಿ ಯಾಕೋ ಇತ್ತೀಚೆಗೆ ಹೇರ್ಸ್. ಅದೇ ಥರ ಕರ್ಲಿ ಕೂಡ ತುಂಬ ಕರ್ಲಿ ಕರ್ಲಿ ಆದಂಗೆ ಆಗಿಬಿಟ್ಟಿತ್ತು. ನಾವು ಕೂದಲ ಜಡೆ ಹಾಕೋದ್ರಿಂದನೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ತುಂಬ ಕರ್ಲಿ ಕರ್ಲಿ ಆದಂಗೆ ಆಗಿತ್ತು. ಹಾಗಾಗಿ ಸ್ಟ್ರೇಟ್ನಿಂಗ್ ಮಾಡಿಬಿಡೋಣ ಅಂತ ಹೇಳಿದ್ರು ಅಕ್ಕ. ಸರಿ ಮಾಡಿರಿ ಅಕ್ಕ ಅಂತ ಅಂದೆ. ಟೆಂಪ್ರವರಿ ಸ್ಟ್ರೇಟ್ನಿಂಗ್ ಮಾಡ್ತೀನಿ ಅಂತ ಹೇಳಿದರು. ಬಟ್ ಬೇಡ ಅಕ್ಕ, ನಂಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದು ಅಭ್ಯಾಸನೂ ಇಲ್ಲ ನಮಗೆ ಅಂತ ಹೇಳಿ ಜಸ್ಟ್ ಏನು ಮಾಡಿದೆ ಅಂತ ಹೇಳಿದೆ, ಟೆಂಪ್ರವರಿ ಮಾಡಿಬಿಡಿ ಅಕ್ಕ ಅಂಥೇಳಿ ಟೆಂಪ್ರವರಿ ಇದೆ ನೋಡಿರಿ ಮಾಡೋಕೆ ಒಂಥರ ಒಂಥರ ಅಕ್ಕ ಚೆನ್ನಾಗಿಯೂ ಮಾತಾಡಿಸ್ತಾರೆ. ಏನು ಅವ್ರದ್ದು ಒಂಥರ ನಗು ನಗು ಮಕ್ಕ, ಅವ್ರು ನಕ್ಕಂತ ಯಾವಾಗಲೂ ಚೆನ್ನಾಗಿ ಮಾತಾಡಿಸ್ತಾರೆ ಅಕ್ಕ. ನನಗೆ ಆ್ಯಕ್ಚುಲಿ ವಾಯ್ಸ್ ಕೊಡೋಕ್ಕೂ ಆಗ್ತಿಲ್ಲ. ಸುಮಾರು ಮೂರು ನಾಲ್ಕು ದಿನ ಆಯಿತು ನನ್ನ ಏನು ಸಲೂನಿಗೆ ಹೋಗಿ ಬಂದು. ಬಟ್ ಬಟ್ ಪರವಾಗಿಲ್ಲ ಅಂತ ಹೇಳಿ ಹೋದೆ. ಬಟ್ ಮತ್ತೆ ಸುಸ್ತು ಪೇನ್ ಆಗ್ತೈತೆ, ಹಾಗಾಗಿ ನನಗೆ ವ್ಲಾಗ್ ಕೊಡೋಕೆ ಸ್ವಲ್ಪ ಕಷ್ಟ ಆಗ್ತೈತೆ ಅಷ್ಟೇ. ಬಟ್ ಆದಾಗ ಫ್ರೀ ಇದ್ದಾಗ ಒಂದು ಸ್ವಲ್ಪ ಹುಷಾರು ಇದೇನಿ ಅಂತ ಅಂದಾಗ ಖಂಡಿತ ನಾನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಒಂದಿಷ್ಟು ಜನ ಕೇಳ್ತಾಯಿದ್ರಿ, ಯಾಕೋ ವ್ಲಾಗ್ನೇ ಅಪ್ಲೋಡ್ ಮಾಡಿಲ್ಲ ಅಕ್ಕ ನೀವು, ಸುಮಾರು ಒಂದು ವೀಕೇ ಆಗೋಕ್ಕೆ ಬಂತು ಅಂತ ಹೇಳಿ. ಬಟ್ ಈ ಸಿಚುವೇಶನ್ ಇರೋದ್ರಿಂದ ನನಗೆ ಆಗಿರಲಿಲ್ಲ. ಅಕ್ಕನೂ ಹೇಳ್ತಾ ಇದ್ರಲ್ಲ, ಅಕ್ಕಂಗೆ ಒಂದು ಸ್ವಲ್ಪ ಹೆಲ್ಪ್ ಆಗಬೇಕು ಅಂಥೇಳಿ ಸ್ವಲ್ಪ ಅವತ್ತು ಬೆಟರ್ then ಅನ್ನೋದಕ್ಕೋಸ್ಕರ ಹೋಗಿ ಮಾಡ್ಕೊಬಂದೆ. ಬಟ್ ಮೂರು ನಾಲ್ಕು ದಿನದಿಂದ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಣ ಅಂತ ಹೇಳಿದ್ರೆ ಅಪ್ಲೋಡ್ ಮಾಡೋಕ್ಕಾಗಿದ್ದೇ ಇಲ್ಲ. ಬಟ್ ಇವತ್ತೊಂದು ಸ್ವಲ್ಪ ಮಾಡಿಬಿಟ್ರಾಯ್ತು, ಒಂದು ಸ್ವಲ್ಪ ಹೆಂಗೆ ಜನ ಹೆಂಗಿದ್ರು ತೊಗೊತಾರೆ, ನಾ ನಮ್ಮ ವಿಡಿಯೋ ನೋಡಿ ಇಷ್ಟಪಡ್ತಾರಲ್ಲ, ಗೊತ್ತಾಗುತ್ತೆ, ಅರ್ಥ ಮಾಡ್ಕೊತಾರೆ ಅಂಥೇಳಿ. ಸೊ ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ನೀಟಾಗಿ ಹೇರ್ ಸ್ಟ್ರೈಟಿಂಗ್. ಅಕ್ಕನ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಕ್ಕ. ನಾನು ಸುಮಾರು ಹಿಂದೊಂದು ಸಲ ನನಗೆ ಲೇಯರ್ ಕಟ್ ಮಾಡಿದರು ಅಕ್ಕ. ಬಟ್ ಅವಾಗ ನಾನು ಯಾವ ಪ್ರಮೋಷನ್ ಥರನೂ ನನ್ನ ವ್ಲಾಗ್ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ಒಂದು ರೀಲ್ ಒಂದು ಮಾಡ್ಕೊಂಡಿದ್ದೆ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ. ಆವಾಗಲೇ ಅಕ್ಕನ ಫಸ್ಟ್ ಮೀಟ್ ಆಗಿದ್ದು. ಅದ್ರ then ಅವ್ರು ದೊಡ್ಡ ಸಲೂನ್ ಮಾಡಿದ್ರಲ್ಲ, ಸೊ ಆವಾಗ ಹೇಳಿದರು ಬಂದು ಒಂದು ನಂಗೆ ಇದ್ರ ಬಗ್ಗೆ ಎಲ್ಲ ನಾಲೆಜ್ ಇಲ್ಲ, ಸೊ ಒಂದು ನಂಗೊಂದು ಸೋಷಿಯಲ್ ಮೀಡಿಯಾದ ಬಗ್ಗೆ ಅಷ್ಟು ಅಟ್ಯಾಚ್ಮೆಂಟು ಇಲ್ಲ, ನಮ್ಗೆ ಅದ್ರ ಬಗ್ಗೆ ನಾಲೆಜ್ನೂ ಇಲ್ಲ, ಸೊ ಒಂದು ವಿಡಿಯೋ ಮಾಡಿಕೊಡು, ಗೊತ್ತಿರೋರಿಗೆ ಗೊತ್ತಿರೋರು ಇದ್ದರೆ ನಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರಲ್ಲ ಅಂಥೇಳಿ. ಸೊ ನಾನು ಒಂದು ವ್ಲಾಗ್ ಒಂದು ಮಾಡಿಕೊಂಡು ಒಂದು ಇನ್ಸ್ಟಾಗ್ರಾಮಿಗೆ ಒಂದು ಅಕ್ಕಂಗೆ ಒಂದು ಕೊಲಾಬ್ರ ಕೊಲಾಬ್ ಕೊಟ್ಟು, ಸೊ ಅಕ್ಕಗೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಲೆಂತಿ ವಿಡಿಯೋ ಕೂಡ ಒಂದು ಮಾಡ್ಕೊಬಂದಿದ್ದೆ ನೋಡಿರಿ, ಎಷ್ಟು ನೀಟಾಗಿ. ನಿಜಕ್ಕೂ ನನ್ನ ಹೇರ್ಸ್ ತುಂಬ ಚೆನ್ನಾಗಾಗಿದೆ. ನಾನು ಮಾಡಿಸ್ಕೊಬಂದು ಈಗ ಫೋರ್ ಫೈವ್ ಡೇಸ್ ಆದ್ರೂ ನನ್ನ ಸ್ಟ್ರೈಟ್ನಿಂಗ್ ಇನ್ನೂ ಹೋಗೇ ಇಲ್ಲ. ನನಗೆ ಒಂಥರ ತುಂಬ ಖುಷಿ ಅಂತ ಅನ್ನಿಸ್ತು. ಏನಂದರೆ ಅದು ಫೇಸ್ ಲುಕ್ಕೇ ಬೇರೆ ಅಂತ ಅನ್ಸಕ್ಕುಂತು ನನಗೆ. ಬಟ್ ಈ ಟೈಮಲ್ಲಿ ನನಗೆ ವಿಡಿಯೋ ಮಾಡೋ ಶಕ್ತಿನೂ ಇಲ್ಲ, ಪೇಷನ್ಸೂ ಇಲ್ಲ ಈ ಟೈಮಲ್ಲಿ. ಬಟ್ ಅಕ್ಕಂಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಹೋಗಿದ್ದಷ್ಟೇ. ಹಾಗಾಗಿ ಒಂಥರ ಅದು ಫೇಸಲ್ಲಿ ಅಟ್ರ್ಯಾಕ್ಟ್ ಲುಕ್ಕೇ ಬೇರೆ ಅಂತ ಅನಿಸ್ಬಿಡ್ತು. ಕೂ ಹೇರ್ಸಿಂದ ಅದೇನೋ ಹೇಳ್ತಾರಲ್ಲ, ಫೇಸಲ್ಲಿ ಪ್ರತಿಯೊಂದನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ. ನಾವು ಹೇ ಹೇರ್ ಸ್ಟೈಲ್ ಆಗಲಿ ಅಥವಾ ಈವನ್ ನಮ್ಮ ಮೇಕಪ್ಪಿಗೂ ಕೂಡ ಡಿಪೆಂಡ್ ಆಗುತ್ತೆ. ಅಕ್ಕ ಮೇಕಪ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ಥರ ನನ್ನ ಹೇರ್ಸು ಕೂಡ ಲಾಸ್ಟ್ ಟೈಮ್ ಲೇಯರ್ ಕಟ್ ಅಂತ ಹೇಳಿದ್ನಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈ ಸಲ ಸ್ಟ್ರೇಟ್ ಅಂಥೇಳಿ ಸ್ಟ್ರೇಟ್ನಿಂಗ್ ಅಂಥೇಳಿ ಮಾಡ್ತಾಯಿದ್ದಾರೆ. ಅದು ಎಷ್ಟು ದಿನ ಮೇಂಟೈನ್ ಮಾಡ್ತಾನೋ ಗೊತ್ತಿಲ್ಲ. ನಾನು ನಾನೆಲ್ಲ ಮತ್ತೆ ಅವ್ರು ಹೇಳ್ದಂಗೆ ವಾಶ್ ಮಾಡೋದು ಅದೆಲ್ಲ ಮಾಡೋಕ್ಕಂತೂ ನಮ್ಮ ಕೈಯಿಂದ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಕ್ಕನ ಜೊತೆ ಮಾತಾಡ್ತಾ ಹೇರ್ ಕಟ್ಟಿಂಗ್ ಮಾಡ್ತಾಯಿದ್ರು ನೋಡಿ, ನೀಟಾಗಿ ಮಾಡಿಕೊಟ್ರು ಅಕ್ಕ. ಸೊ ಯಾರಾದರೂ ನಿಯರ್ ಬೈ ದೊಡ್ಡ ತೋಗೂರಲ್ಲಿ ಇದ್ದರೆ ಲೊಕೇಶನ್ ಕೂಡ ನನ್ನ ಇದರಲ್ಲಿ ಶೇರ್ ಮಾಡಿರ್ತೀನಿ, ಜೊತೆಗೆ ನಂಬರ್ ಕೂಡ ಹಾಕ್ತೀನಿ ಅಕ್ಕಂದು. ಸೊ ಪ್ಲೀಸ್ ನಿಯರ್ ಎಲ್ಲಾದರೂ ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇದ್ದರೂ ಕೂಡ ನೀವು ಅಕ್ಕನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಿಮ್ಮ ಮನೇಲಿ ಏನಾದರೂ ಅದೇ ಫಂಕ್ಷನ್ಸ್ ಏನಾದರೂ ಇದ್ದರೂ ಕೂಡ ಅಕ್ಕ ನಿಮಗೆ ಮೇಕ್ ಓವರ್ ಮಾಡಿಕೊಡ್ತಾರೆ. ಮತ್ತು ಕಡಿಮೆ ದುಡ್ಡಲ್ಲಿ ನಿಮಗೆ ಟ್ರೈನಿಂಗ್ ಕೂಡ ಹೇಳ್ಕೊಡ್ತಾರೆ ಅಕ್ಕ ಮೇಕಪ್ಪಿಂದು. ಸೊ ಯಾರಾದರೂ ಕಲಿಬೇಕು ಅನ್ನೋರಿದ್ದರೆ ಪ್ಲೀಸ್ ಹೋಗಿ ಅಕ್ಕನ ಕಾಂಟ್ಯಾಕ್ಟ್ ಮಾಡಿ. ಫೈನಲ್ ಲುಕ್ ಈಗ ಬಂತು ನೋಡಿರಿ. ನೀ ನೀಟಾಗಿ ಅಕ್ಕನೂ ಒಂದು ಬಿಫೋರು ಆಫ್ಟರ್ ಒಂದು ಫೋಟೋ ತಗೊತಾ ಇದ್ದರು. ನೀಟಾಗಿ ಬಂತು. ಒಂಥರ ನನಗೆ ಒಂಥರ ತುಂಬ ಚೆನ್ನಾಗಂತ ಅನಿಸ್ತು ಹೇರ್ಸ್. ನನಗೆ ಆ್ಯಕ್ಚುಲಿ ತುಂಬ ಹೇರ್ ತಿನ್ನಾಗಿತ್ತು ನಂದು, ಒಂದು ಸ್ವಲ್ಪ ದಪ್ಪ.
ಹಾಯ್ ಮ್ಯಾಮ್, ನಿಮ್ಮ ಪಾರ್ಲರಿಗೆ ನಾನು ವಿಸಿಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ನಿಮ್ಮ ಪಾರ್ಲರಲ್ಲಿ ಏನೇನು ಫೆಸಿಲಿಟಿ ಇದೆ, ಸೊ ಒಂದು ಸಲ ನಿಮ್ಮ ಪಾರ್ಲರ್ ಒಳಗಡೆ ಬಂದುಬಿಟ್ರೆ ಎಲ್ಲಿ ಏನೇನೆಲ್ಲ ಅವರು ಯೂಸ್ ಮಾಡ್ಕೋಬೋದು ಅಂಥೇಳಿ ಸ್ವಲ್ಪ ಹೇಳಿ.
Thank you. ಹಾಂ ಹಾಂ ಓಕೆ, ನಾನು ಎಲ್ಲ ಇದು ಮಾಡ್ತೀನಿ, ಲೈಕ್ ಫೇಶಿಯಲ್ಸ್ ಇರಲಿ, ವ್ಯಾಕ್ಸಿಂಗ್ ಇರಲಿ ಆ್ಯಂಡ್ Hair cuts, ಎಲ್ಲ ಟೈಪ್ ಹೇರ್ ಕಟ್ಸ್ ಮಾಡ್ತೀನಿ. ಪ್ಲಸ್ ಅವ್ರಿಗೆ ಸೆಟ್ಟಿಂಗ್ಸ್ ಹೆಂಗೆ ಮಾಡ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ ಫಸ್ಟೇ. ಯೂಶ್ವಲಿ ನನ್ನ ಕ್ಲೈಂಟ್ಸ್ ಇಲ್ಲಿ ಬಂದರೆ ಅವ್ರಿಗೆ ಸೆಟ್ಟಿಂಗ್ಸ್ ಹೆಂಗೆ ಆಗಬೇಕು ಅಂತ ಅವ್ರು ಮಾಡ್ಕೊ, ಯಾಕಂದ್ರೆ ಇವಾಗ ನಾವು ಒಂದು ಸತಿ ಹೇರ್ ಮಾ ಕಟ್ ಮಾಡಿ ಕಳಿಸ್ಬಿಡ್ತೀವಿ, ಬಟ್ ಪಾಪ ಒಂದೊಂದು ಟೈಮು ಸೆಟ್ಟಿಂಗ್ಸ್ ಅವ್ರು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅವ್ರು ಅವರಾಗಿ ಟ್ರೈನ್ ಮಾಡ್ಕೊಳ್ಳೋ ಥರ ನಾನು ಹೇಳ್ಕೊಡ್ತೀನಿ ಅವರಿಗೆ.
ಹ್ಞೂ
And bridal makeups and pre pleating, saree backs box folding ಮಾಡ್ತೀವಿ.
okay ಹ್ಞೂ
ಮತ್ತು ಟ್ರೈನಿಂಗು ಕೊಡ್ತೀನಿ, ಸಲೂನ್ ಟ್ರೈನಿಂಗ್ಸು ಮತ್ತು ಬ್ರೈಡಲ್ ಸರ್ವಿಸಸ್, ಆ ಎರಡೂ ಟ್ರೈನಿಂಗ್ ಕೊಡ್ತೀನಿ.
ಓಕೆ.
ಸೊ ಎಲ್ಲ ಕೆಲಸ ಇರುತ್ತೆ.
ಹಾಂ, ಈ ಬ್ರೈಡಲ್ಗೆಲ್ಲ ಎಷ್ಟು ನೀವು ಕಾಸ್ಟ್ ಮಾಡೋದು?
ಹಾಂ, ಯೂಶ್ವಲಿ ಇವಾಗ ಫಾರ್ ಬ್ರೈಡಲ್ ಮಾತ್ರನೇ ಥರ್ಟಿ ತೌಸಂಡ್ ತಗೋತಾ ಇದ್ದೀನಿ bridal, and salon service thirty. ಇವಾಗ ಹೊಸ್ದಾಗಿ ಓಪನ್ ಮಾಡಿದ್ದಕ್ಕೆ ಎರಡು ಪ್ಯಾಕೇಜ್ ಕೊಡ್ತಾ ಇದ್ದೀನಿ, fifty thousand salon service plus bridal services.
okay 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 ಈಗ ಎಲ್ಲಾದರೂ ಮ್ಯಾರೇಜ್ಗೆ ಏನಾದರೂ ಮೇಕಪ್ಗೆ ಅಥವಾ ಅದೇ ಆ ಥರ ಏನಾದರೂ ಕರೆದ್ರೆ ಹೋಗ್ತೀರಾ?
ಹ್ಞೂ ಹಾಂ, ಅದೆಲ್ಲ ಹೋಗ್ತೀವಿ.
ಓಕೆ, ನೋಡಿರಿ, ನಿಮಗೆಲ್ಲ ಯಾರ್ಯಾರಿಗೆ ಏನೇನು ಫೆಸಿಲಿಟಿ ಬೇಕು, ಅಕ್ಕನ ಏನಾದರೂ ವಿಸಿಟ್ ಮಾಡ್ಬೇಕಂತ ಹೇಳಿದ್ರೆ ನಾನು ಅಕ್ಕ ನಂಬರ್ನ ಹಾಕಿರ್ತೀನಿ. ಸೊ ಅಕ್ಕನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಯಾರಾದರೂ ಟ್ರೈನರ್ ಇದ್ದರೆ ಟ್ರೈನಿಂಗಿಗೆ ಕೂಡ ಅಕ್ಕನ ಹತ್ರ ಜಾಯ್ನ್ ಆಗ್ಬೋದು. ಕಡಿಮೆ ರೇಟಲ್ಲೇ ಅಕ್ಕ ನಿಮಗೆ ನಿಮಗೆ ಹೇಳ್ಕೊಡ್ತಾಳೆ ಟ್ರೈನಿಂಗ್ ಎಲ್ಲ. ಸೊ ತುಂಬ ಚೆನ್ನಾಗಿದೆ. ಅಕ್ಕ ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದಾಳೆ. ನೋಡಿ, ನಾನು ಇವತ್ತು ಪಾರ್ಲರ್ ವಿಸಿಟ್ ಮಾಡಿದ್ದಕ್ಕೆ ನನ್ಗೆ ಪರ್ಮನೆಂಟ್ ಸ್ಟ್ರೈಟಿಂಗ್ ಮಾಡ್ತೇನೆ ಅಂದ್ಲು, ಬಟ್ ನಂಗೆ ಅದು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದಿದ್ದಕ್ಕೆ ಜಸ್ಟ್ ಈ ಥರ ಸ್ಟ್ರೈಟ್ ಮಾಡಿದ್ದಾಳೆ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ನೋಡಿ ನನ್ನ ಹೇರ್. ಸೊ ನೀವು ಕೂಡ ಒಂದ್ಸಲ ವಿಸಿಟ್ ಕೊಡಿ. ಆ, ಅಕ್ಕ, ನಿನ್ನ ಪಾರ್ಲರ್ ನೇಮ್ ಗಾರ್ಜಿಯಸ್ ಅಲ್ಲ?
ಗಾರ್ಜಿಯಸ್, ಹೌದು.
ಹಾಂ, ಇದು ಇರೋದು ಎಲೆಕ್ಟ್ರಾನಿಕ್ ಸಿಟಿ, ದೊಡ್ಡ ತೋಗೂರು ಅಂಥೇಳಿ. ಲೊಕೇಶನ್ ಬೇಕಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದ್ಸಲ ವಿಸಿಟ್ ಮಾಡಿರಿ, ಹೆಂಗೆ ಸರ್ವಿಸ್ ಇದೆ ಅಕ್ಕಂದು ಅಂತ ಹೇಳಿ ಒಂದ್ಸಲ ನೀವು ನೋಡ್ಕೊಂಡು ಹೋಗಿ. Thank you, thank you ಅಕ್ಕ, thank you so much.
Thank you ma'am. Thank you ma'am.
So ನನ್ನ ಫೈನಲ್ ಲುಕ್ ಹಿಂಗೆ ಹಿಂಗೆ.